ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಾಗರಾಜ್. ತಮಗೆಲ್ಲ Kannada Amara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವಿದ್ಯಾರ್ಥಿಗಳೇ, ಈ ದಿನ 10ನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವ ಗಾದೆ ಮಾತುಗಳ ಅರ್ಥ ನೋಡ್ತಾ ಹೋಗೋಣ. ಅದು ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿರ್ತವೆ. ಹಾಗಾದ್ರೆ ಯಾವ್ಯಾವ ಗಾದೆಗಳಿದಾವೆ ನೋಡ್ತಾ ಹೋದ್ರೆ, ಮೊದಲನೇದು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಈ ಗಾದೆಯ ಅರ್ಥ ನೋಡೋದಾದ್ರೆ, ಸತ್ಯಕ್ಕೆ ಅಥವಾ ಸತ್ಯವಂತರಿಗೆ ಜಯ ಕಟ್ಟಿಟ್ಟ ಬುತ್ತಿ. ಜಯ ಕಟ್ಟಿಟ್ಟ ಬುತ್ತಿ. ಸತ್ಯದ ಮುಂದೆ ಸುಳ್ಳು ತಲೆಬಾಗಲೇಬೇಕು. ಒಂದಲ್ಲ ಒಂದು ದಿನ ಸತ್ಯ ಹೊರಬರುತ್ತದೆ. ಸುಳ್ಳು ಹೇಳುವವರಿಗೆ ಜೀವನದಲ್ಲಿ ನೆಮ್ಮದಿಯಾಗಲಿ ಸುಖವಾಗಲಿ ದೊರೆಯುವುದಿಲ್ಲ ಎಂಬುದು ಈ ಗಾದೆಯ ಅರ್ಥವಾಗಿದೆ ಅಂತಕ್ಕಂಥದ್ದು ಬರೀಬೇಕು. ಎರಡನೇದು ನೋಡೋದಾದ್ರೆ, ಆಳಾಗಬಲ್ಲವನು ಅರಸಾಗಬಲ್ಲನು ಅಂತಿದೆ. ಈ ಗಾದೆಯು ದುಡಿಮೆಯ ಮಹತ್ವವನ್ನು ಸಾರಿ ಹೇಳುತ್ತದೆ. ಯಾವುದೇ ಕೆಲಸವಾಗಲಿ ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡಿದರೆ ಉತ್ತಮ ಫಲ ದೊರೆತು ಉನ್ನತ ಸ್ಥಾನಕ್ಕೆ ಬೆಳೆಯಬಹುದು ಅಥವಾ ಹೋಗಬಹುದು. ಆಳಾಗಿ ದುಡಿಯುವವನು ಮುಂದೆ ಅರಸನಂತೆ ಸುಖ ಜೀವನ ನಡೆಸಲು ಸಾಧ್ಯ ಎಂಬುದು ಈ ಗಾದೆಯ ಅರ್ಥ. ಮೂರನೇದು, ತಾಳಿದವನು ಬಾಳಿಯಾನು ಅಂತಿದೆ. ಅರ್ಥ ನೋಡಿದ್ರೆ, ಮನುಷ್ಯನು ತಾಳ್ಮೆಯನ್ನು ಕಳೆದುಕೊಂಡರೆ ಅನಾಹುತಗಳನ್ನು ಎದುರಿಸಬೇಕಾಗುತ್ತದೆ. ಮನುಷ್ಯನು ತಾಳ್ಮೆ ಅಥವಾ ಸಹನೆಯಿಂದ ವರ್ತಿಸಿದರೆ ಸಮಸ್ಯೆಗಳ ಸುಳಿಯಿಂದ ಹೊರಬಂದು ನೆಮ್ಮದಿಯ ಜೀವನವನ್ನು ನಡೆಸಬಹುದು. ತಾಳ್ಮೆಯು ಕೋಪವನ್ನು ಅಳಿಸಿ ಹಾಕಿ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತದೆ ಎಂಬುದೇ ಈ ಗಾದೆಯ ಅರ್ಥವಾಗಿದೆ ಅಂತಕ್ಕಂಥದ್ದು. ಇನ್ನ ನಾಲ್ಕನೇದು, ಇದು ಎಲ್ಲ ಪಠ್ಯಪುಸ್ತಕದಲ್ಲಿದ್ದಾವೆ. ಇದನ್ನ ಅರ್ಥ ಅಷ್ಟೇ ಬರೆದಿದ್ದೀನಿ. ಆಮೇಲೆ ನಾನು ಒಂದು ವಿಡಿಯೋನೂ ಮಾಡಿದ್ದೀನಿ, ಗಾದೆ ಮಾತುಗಳ ವಿವರಣೆ ಅಂತೂ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ನಾಲ್ಕನೇ ನೋಡೋದಾದ್ರೆ, ಮನಸ್ಸಿದ್ದರೆ ಮಾರ್ಗ ಅಂತಿದೆ. ಮನಸ್ಸಿಟ್ಟು ಮಾಡಿದ ಯಾವ ಕೆಲಸವಾದರೂ ಸರಿ ಫಲ ನೀಡುತ್ತದೆ. ಮನಸ್ಸಿಲ್ಲದೆ ಕೆಲಸ ಮಾಡಿದರೆ ಅದು ಫಲಿಸುವುದಿಲ್ಲ. ಮನಸ್ಸಿಟ್ಟು ಶ್ರದ್ಧೆಯಿಂದ ಫಲಿಸುವುದಿಲ್ಲ. ಮನಸ್ಸಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಲು ಸಿದ್ಧರಾದಾಗ ಅನೇಕ ಮಾರ್ಗಗಳು ಸಿಗುತ್ತವೆ. ಮನಸ್ಸಿನಲ್ಲಿ ದೃಢ ಸಂಕಲ್ಪ ಮಾಡಿಕೊಂಡು ಕೆಲಸ ಮಾಡಿದ್ದೇ ಆದಲ್ಲಿ ಸಾಧನೆ ಮಾಡಲು ಸಾಧ್ಯ ಎಂಬುದೇ ಈ ಗಾದೆಯ ಅರ್ಥವಾಗಿದೆ. ಇನ್ನ ಐದನೇದು, ಕೈ ಕೆಸರಾದರೆ ಬಾಯಿ ಮೊಸರು ಅಂತಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತಿದೆ. ಅರ್ಥ ನೋಡೋದಾದ್ರೆ, ಕೈ ಕೆಸರು ಎಂದರೆ ಕಷ್ಟಪಟ್ಟು ದುಡಿಯುವುದು ಎಂದರ್ಥ. ಬಾಯಿ ಮೊಸರು ಎಂದರೆ ಅದರಿಂದ ಸಿಗುವ ಸುಖ ಅಥವಾ ನೋಡಿ ಹೇಳ್ತಾರೆ ಅಥವಾ ಫಲ ಎಂದರ್ಥ.
ಕಷ್ಟಪಟ್ಟು ದುಡಿದರೆ ಸುಖ ಸಿಗುತ್ತದೆ. ಮನುಷ್ಯನು ತನ್ನ ಜೀವನದಲ್ಲಿ ಸುಖ ಬಯಸುವುದಾದರೆ ಕಷ್ಟಪಟ್ಟು ದುಡಿಯಲೇಬೇಕು. ಕಾರಣ ಶ್ರಮಕ್ಕೆ ತಕ್ಕಂತೆ ಫಲ ಸಿಕ್ಕೇ ಸಿಗುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ ಅಂತ ಬರೀಬೇಕು. ಇನ್ನು ಆರನೇದು, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತಿದೆ. ಅರ್ಥ ನೋಡೋದಾದ್ರೆ, ಒಂದು ಕೆಲಸವನ್ನು ಮಾಡುವುದು ಅಥವಾ ಏನನ್ನಾದರೂ ನಿರ್ಮಿಸುವುದು ಬಹಳ ಕಠಿಣ. ಆದರೆ ಅದನ್ನು ನಿರ್ನಾಮ ಮಾಡುವುದು ಬಹಳ ಸುಲಭ. ಒಂದು ಒಳ್ಳೆಯ ಕೆಲಸವನ್ನು ಮಾಡಲು ಹೊರಟರೆ ಬಹಳ ಕಷ್ಟವನ್ನು ಪಡಬೇಕು ಮತ್ತು ಅದಕ್ಕೆ ಹೆಚ್ಚು ಸಮಯವೂ ಬೇಕು, ಹೆಚ್ಚು ಸಮಯವೂ ಬೇಕು. ಆದರೆ ಅದನ್ನು ಹಾಳು ಮಾಡಲು ಸ್ವಲ್ಪ ಸಮಯವೇ ಸಾಕು. ಅದನ್ನು ಹಾಳು ಮಾಡಲು ಸ್ವಲ್ಪ ಸಮಯವೇ ಸಾಕು ಎಂಬುದು ಈ ಗಾದೆಯ ಅರ್ಥವಾಗಿದೆ ಅಂತ ಬರೀಬೇಕು. ನೆಕ್ಸ್ಟ್, ಮಾತೆ ಮುತ್ತು ಮಾತೆ ಮೃತ್ಯು ಅಂತಿದೆ. ಅರ್ಥ ನೋಡೋದಾದ್ರೆ, ಒಮ್ಮೆ ಆಡಿದ ಮಾತು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ. ಒಮ್ಮೆ ಆಡಿದ ಮಾತು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಯೋಚಿಸಿ ಮಾತನಾಡಬೇಕು. ನಾವಾಡುವ ಮಾತು ಇನ್ನೊಬ್ಬರ ಮನಸ್ಸಿಗೆ ಸಂತೋಷವನ್ನು ನೀಡಬೇಕೇ ಹೊರತು ದುಃಖವನ್ನಲ್ಲ. ಕೆಲವೊಮ್ಮೆ ಮಾತುಗಳು ದ್ವೇಷಕ್ಕೆ ಕಾರಣವಾಗಿ ಅನಾಹುತಗಳನ್ನು ತಂದೊಡ್ಡಿ ಸಾವಿಗೆ ಕಾರಣವಾಗುತ್ತವೆ, ಸಾವಿಗೆ ಕಾರಣವಾಗುತ್ತವೆ. ಆದ್ದರಿಂದ ಮಾತಿನ ಮೇಲೆ ಹಿಡಿತವಿರಬೇಕು ಎಂಬುದು ಈ ಗಾದೆಯ ಅರ್ಥವಾಗಿದೆ. ಹೀಗೆ ಬರಿಬೇಕಂತ ಇಲ್ಲ, ಬೇರೆ ಬೇರೆ ತರ ಬರಿಬಹುದು. ನಾನು ನಿಮಗೆ ಈಸಿ ಆಗಲಿ ಸುಲಭ ಆಗಲಿ ಅಂತ ಈ ತರ ಬರೆದಿದ್ದೀನಿ. ನೀವು ಇದನ್ನೇ ಇಟ್ಕೊಂಡು ಈ ಪಾಯಿಂಟ್ಸ್ಗಳು ಇಟ್ಕೊಂಡು ಗಾದೆಯನ್ನು ವಿವರಣೆ ಮಾಡಬಹುದು. ಇನ್ನು ಎಂಟನೇ ಗಾದೆ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಅಂತಕ್ಕಂಥದ್ದಿದೆ. ಅರ್ಥ ನೋಡೋದಾದ್ರೆ, ಮಕ್ಕಳನ್ನು ಹೊತ್ತು ಹೆತ್ತು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅವರಿಗೆ ಪ್ರೀತಿ ವಾತ್ಸಲ್ಯ ತೋರುವ ತಾಯಿಯು ಸ್ವರ್ಗಕ್ಕಿಂತಲೂ ಮಿಗಿಲು. ಅದೇ ರೀತಿ ನಮಗೆ ಬದುಕಲು ಅವಕಾಶ ಕೊಟ್ಟು ಬದುಕಿಗೆ ಒಂದು ಭಾಷೆಯನ್ನು ನೀಡಿದ ಈ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾಗಿದೆ. ಆದ್ದರಿಂದ ತಾಯಿಗೆ ಮತ್ತು ತಾಯ್ನಾಡಿಗೆ ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂಬುದು ಈ ಗಾದೆಯ ಅರ್ಥ. ಇನ್ನು ಕೊನೆ ಗಾದೆ ಇದೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಿದೆ. ಕೂಡಿ ಬಾಳುವುದೆಂದರೆ ಒಗ್ಗಟ್ಟಿನಿಂದ ಬಾಳುವುದು ಎಂದರ್ಥ. ಕೂಡಿ ಬಾಳಿದಾಗ ಅಲ್ಲಿ ಪ್ರೀತಿ, ಕಾಳಜಿ ಮತ್ತು ಜೀವನಕ್ಕೆ ಒಂದು ಭದ್ರತೆಯೂ ದೊರೆಯುತ್ತದೆ.
ಕುಟುಂಬದಲ್ಲಿ ಕೂಡಿ ಬಾಳುವುದರಿಂದ ಸುಖ ನೆಮ್ಮದಿ ಸಿಗುತ್ತದೆ. ಅಲ್ಲದೆ ಎಂತಹ ಸಮಸ್ಯೆ ಬಂದರೂ ಸಹ ಒಗ್ಗಟ್ಟಿನಿಂದ ಎದುರಿಸಬಹುದು. ಅದೇ ರೀತಿ ಸಮಾಜದಲ್ಲಿ ಜಾತಿ ಭೇದ ಮರೆತು ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಬೆಳೆಸಿಕೊಂಡು ಒಬ್ಬರಿಗೊಬ್ಬರು ಕಷ್ಟ ಸುಖಗಳಲ್ಲಿ ಭಾಗಿಯಾದಾಗ ಬದುಕಿನಲ್ಲಿ ಸ್ವರ್ಗದಂತಹ ಸುಖ ದೊರೆಯುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ ಅಂತಕ್ಕಂಥದ್ದಿದೆ. ವಿದ್ಯಾರ್ಥಿಗಳೇ, ಇಲ್ಲಿರ್ತಕ್ಕಂತಹ 9 ಗಾದೆಗಳ ನಾನು ಗಾದೆ ಮಾತುಗಳ ಅರ್ಥಗಳನ್ನು ನಿಮಗೆ ಹೇಳಿದ್ದೀನಿ. ಅಷ್ಟೇ ಅಲ್ಲದೆ ನಾನು ಆಗಲೇ ಹೇಳಿದೆ ನಿಮಗೆ, ನಾನು ಇದ್ರ ಬಗ್ಗೆ ಒಂದು ವಿಡಿಯೋನು ಮಾಡಿದ್ದೀನಿ. ಅದರಲ್ಲಿ ಸುಮಾರು ಗಾದೆಗಳನ್ನು ನಾನು ಹಾಕಿದ್ದೀನಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಮತ್ತೆ ಪರೀಕ್ಷೆಗೆ ಇವು ಕೇಳ್ತಕ್ಕಂಥ ಗಾದೆಗಳೇ ಆಗಿದ್ದಾವೆ. ಆದ್ದರಿಂದ ಈ ಒಂದು ಗಾದೆ ಮಾತುಗಳ ಅರ್ಥ ನಿಮ್ಗೆ ಗೊತ್ತಾಯಿತು ಅಂದ್ರೆ ನೀವು ಪರೀಕ್ಷೆಯಲ್ಲಿ ಸುಲಭವಾಗಿ ಇದನ್ನ ವಿವರಣೆ ಮಾಡೋದ್ರ ಮೂಲಕ 2ರಿಂದ 3 ಅಂಕಗಳನ್ನು ಪಡಿಬಹುದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ಇದು ನಿಮಗೆ ಸಹಾಯ ಆಗ್ತವೆ ಅನ್ಕೊಂಡಿದ್ದೀನಿ. Thank you.